Friends, welcome back to my YouTube channel. ನಾನು ನಿಮ್ಮ ಹರ್ಷಿತಾ. ನಾನಿವತ್ತಿನ ವಿಡಿಯೋದಲ್ಲಿ ಬಂದು ನಿಮ್ಮ ವಿಡಿಯೋಗೆ ಜಾಸ್ತಿ Views ಬರಬೇಕು, ಹಾಗೆಯೇ ಯಾವ ಟೈಮಲ್ಲಿ ನಾವು ಅಪ್ಲೋಡ್ ಮಾಡಬೇಕು, ಹಾಗೆ ಶಾರ್ಟ್ ವಿಡಿಯೋ ಜೊತೆಗೆ ಲಾಂಗ್ ವಿಡಿಯೋ ಲಿಂಕನ್ನು ಹೇಗೆ ಅಟ್ಯಾಚ್ ಮಾಡುವಂಥದ್ದು ಅನ್ನೋದನ್ನು ಎಲ್ಲ ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಬ್ಯಾಕ್ಗ್ರೌಂಡ್ ಸ್ವಲ್ಪ ಇಗ್ನೋರ್ ಮಾಡಿ.
ಮೊದಲಿಗೆ ನಾನು ಶಾರ್ಟ್ಸ್ ವಿಡಿಯೋ ಜೊತೆ ಲಾಂಗ್ ವಿಡಿಯೋ ಲಿಂಕ್ ಹೇಗೆ ಹಾಕೋದು ಅಂತ ನೋಡ್ತಾ ಇರ್ಬೋದು. ನಾನಿಲ್ಲಿ ಶಾರ್ಟ್ ವಿಡಿಯೋ ಅಪ್ಲೋಡ್ ಮಾಡಿರೋದನ್ನು ಓಪನ್ ಮಾಡ್ತಾ ಇದ್ದೀನಿ. ಸೊ ನೀವಿಲ್ಲಿ ಗಮನಿಸ್ಬೋದು, ರಿಲೇಟೆಡ್ ವಿಡಿಯೋ ಅಂತ ಇದೆ, ಇಲ್ಲಿ ಆಪ್ಷನ್ ಇದೆ ಅಲ್ವಾ ಆಡಿಯನ್ಸ್ ಕೆಳಗಡೆಗೆ, ಅದರ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ಎಲ್ಲ ವೀಡಿಯೋಸ್ಗಳು ಶೋ ಆಗುತ್ತೆ ನೀವು ಅಪ್ಲೋಡ್ ಮಾಡಿರೋದ್ರಲ್ಲಿ ಯಾವುದು ಬೇಕು ನಿಮಗೆ. ನಾನಿವಾಗ ಹಾಕಿದ್ದೀನಿ. ಸೊ ನಿಮಗೆ ನೀವು ಅಪ್ಲೋಡ್ ಮಾಡುವಾಗ ಯಾವ ವಿಡಿಯೋ ಬೇಕಾದ್ರ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ಸೇವ್ ಮಾಡಿಕೊಂಡ್ರೆ ಆಯಿತು. ಅಲ್ಲಿ ನಿಮಗೆ ಅಪ್ಲೋಡ್ ಮಾಡಿದ ಮೇಲೆ ಆ ಶಾರ್ಟ್ಸಲ್ಲಿ ನಿಮಗೇನು ವೀಡಿಯೋನ ಅಲ್ಲಿ ಲಿಂಕನ್ನು ಹಾಕಿರ್ತೀರ ಆ ವಿಡಿಯೋ ಶೋ ಆಗ್ತಾ ಇರುತ್ತೆ. ಅದರಿಂದ ನಿಮ್ಮ Views ಕೂಡ ಜಾಸ್ತಿ ಆಗುತ್ತೆ. ಸೊ ಇಲ್ಲಿ ಬಂದು do any of the describe your content ಅಂದರೆ ನಿಮ್ಮದೇ ಓನ್ ಕಂಟೆಂಟ್ ಆಗಿರಬೇಕಲ್ವ. ಸೊ ಹಾಗಾಗಿ ನೋ ಅಂತ ಕೊಡಿ. ಆಮೇಲೆ ಲೈಕ್ಸ್ ಎಷ್ಟು ಬೇಕು ಅಂತ ಗೊತ್ತಾಗಬೇಕು ಅಂದರೆ ಶೋ how many Views ಎಷ್ಟು ಜನ ನೋಡಿದಾರೆ ಅಂತ ಕೊಡಿ. ಆಮೇಲೆ ನಾನು ಮಿಕ್ಸ್ಡ್ ಕಂಟೆಂಟ್ ಮಾಡೋದ್ರಿಂದ ಪೀಪಲ್ ಆ್ಯಂಡ್ ಬ್ಲಾಗ್ಸ್ ಅಂತ ಹಾಕಿದ್ದೀನಿ. ಅಪ್ಲೋಡ್ ಮಾಡಿದ್ರೆ ಮುಗ್ದು ಹೋಯಿತು. ಆಮೇಲೆ ವಿಡಿಯೋ ವೈರಲ್ ಆಗಬೇಕು, Views ಬರಬೇಕು ಅಂದರೆ ಏನು ಮಾಡಬೇಕು ಅನ್ನೋದಾದರೆ, ಮೊದಲನೇದಾಗಿ ಇಲ್ಲಿ ಗಮನಿಸ್ತಾ ಇರ್ಬೋದು, ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡಿ. ಅನಾಲಿಟಿಕ್ಸ್ನ ಹೋಗಿ ಆಡಿಯನ್ಸ್ ಮೇಲೆ ಕ್ಲಿಕ್ ಮಾಡಿದ್ರೆ ಈ ಥರ ಶೋ ಆಗುತ್ತೆ. When your viewers on YouTube ಅನ್ನೋದು ಕಾಣಿಸುತ್ತೆ. ಅಂದರೆ ನಿಮ್ಮ ವ್ಯೂವರ್ಸ್, ನಿಮ್ಮನ್ನು ನೋಡುವಂತಹ ಸಬ್ಸ್ಕ್ರೈಬರ್ಸ್ ಎಷ್ಟು ಗಂಟೆಗೆ ನಿಮ್ಮ ವಿಡಿಯೋವನ್ನು ನೋಡ್ತಾರೆ, ಎಷ್ಟು ಗಂಟೆಗೆ ನಿಮ್ಮ ಚಾನಲ್ನ ವಿಸಿಟ್ ಕೊಡ್ತಾರೆ, ಆವಾಗ ನಿಮಗೆ ಚೆನ್ನಾಗಿ Views ಬರುತ್ತೆ. ಇಲ್ಲಿ ನಾನು ಸಂಡೇ, ಮಂಡೇ, ಟ್ಯೂಸ್ಡೇ, ವೆಡ್ನೆಸ್ಡೇ ಬೆಳಗ್ಗೆ ನೀವು ಗಮನಿಸ್ಬೋದು 11 ಗಂಟೆಯಿಂದ ವೀಡಿಯೋಸನ್ನು ನಾನು ಅಪ್ಲೋಡ್ ಮಾಡಿದ್ರೆ ಸಾಯಂಕಾಲ 6 ಗಂಟೆವರೆಗೆ ಚೆನ್ನಾಗಿ Views ಬರುತ್ತೆ ಆ ಟೈಮಲ್ಲಿ. ಬೆಳಗ್ಗೆ ಟೈಮಲ್ಲಿ ನಾನು ಆ ವೀಡಿಯೋಸ್ನ ಅಪ್ಲೋಡ್ ಮಾಡಿದ್ರೆ ನೀವು ಗಮನಿಸ್ಬೋದು, ಫುಲ್ ಒಂಥರ ಏನಾಗಿದೆ, ಫ್ಯೂ ವ್ಯೂವರ್ಸ್ ಅಂದರೆ ತುಂಬ ಲೈಟ್ ಆಗಿದೆ. ನೀವು ಗಮನಿಸ್ತಾ ಇದ್ದರೆ ನಿಮಗೆ ಗೊತ್ತಾಗುತ್ತೆ, ಲೈಟ್ ಕಲರಲ್ಲಿದೆ purple. But dark colour purple ಎಲ್ಲಿದೆ ನೋಡಿ, ಅಲ್ಲಿ ಜನಗಳು ಅಲ್ಲಿ ಜಾಸ್ತಿ ನಿಮ್ಮ ವೀಡಿಯೋಸನ್ನು ನೋಡ್ತಾ ಇದ್ದಾರೆ ಅಂತ ಅರ್ಥ. ನೋಡ್ತಾ ಇದ್ದೀರಾ, ನಾನು 11 ಗಂಟೆಯಿಂದ ನೀವು ನೋಡ್ಬೋದು. ಆಮೇಲೆ ಯಾವ ಏಜ್ನವರು ನಿಮ್ಮ ವಿಡಿಯೋವನ್ನು ನೋಡ್ತಾ ಇದ್ದಾರೆ ಅನ್ನೋದನ್ನು ಕೂಡ ಕೆಳಗಡೆ ಬಂದರೆ ಏಜ್ ಗೊತ್ತಾಗತ್ತೆ. ನನ್ನ ವಿಡಿಯೋವನ್ನು ಎಲ್ಲ ಏಜ್ನವರು ಕೂಡ ಸ್ವಲ್ಪ ಪರ್ಸೆಂಟೇಜ್ ನೋಡ್ತಾ ಇದ್ದಾರೆ. ಹೈಯೆಸ್ಟ್ ನೋಡ್ತಾ ಇರೋದು ಬಂದು 25ರಿಂದ 34 ಏಜ್ನವರು, 25 ವರ್ಷದಿಂದ 34 ವರ್ಷದ ವಯಸ್ಸಿನವರು ಹೆಚ್ಚು 48% ವಿಡಿಯೋವನ್ನು ನೋಡ್ತಾ ಇದ್ದಾರೆ. ಅದ್ರ ಜೊತೆಗೆ ನಾನು ಹೇಳ್ದಲ್ವ, ನೀವು ನಿಮ್ಮ ಏನು ಆಡಿಯನ್ಸಲ್ಲಿ ಶೋ ಆಗುತ್ತೆ ಬ್ಲೂ ಕಲರ್ ಎಲ್ಲಿ ಡಾರ್ಕ್ ಆಗಿರುತ್ತೆ ನೋಡಿ, ಅಲ್ಲಿ ನೀವು ನಿಮ್ಮ ಬೇರೆ ಬೇರೆ ರೀತಿ ಇರುತ್ತೆ, ನಂದು ಬೇರೆ ಇರುತ್ತೆ, ನಿಮ್ಮದು ಬೇರೆ ರೀತಿ ಇರುತ್ತೆ. ನೀವು ನೋಡಿಕೊಂಡು ವೀಡಿಯೋವನ್ನು ಅಪ್ಲೋಡ್ ಮಾಡಿ. ಆಮೇಲೆ ಜಿಯೋಗ್ರಫಿ ನೋಡಿದ್ರೆ ನಿಮ್ಮ ವಿಡಿಯೋವನ್ನು ಯಾವ ಕಂಟ್ರಿಯಲ್ಲಿ ಜಾಸ್ತಿ ಜನ ನೋಡ್ತಾ ಇದ್ದಾರೆ ಅನ್ನೋದು ಕೂಡ ಕಾಣಿಸುತ್ತೆ. ನಾನಿಲ್ಲಿ 365 ಡೇಸಿದ್ದು ಹಾಕಿದ್ದೀನಿ. ಶ್ರೀಲಂಕಾ, ಬಾಂಗ್ಲಾದೇಶ್, ಆಮೇಲೆ ಪಾಕಿಸ್ತಾನ್ ಎಲ್ಲ ಕಡೆ ನೋಡಿದ್ದಾರೆ. ಶಾರ್ಟ್ಸ್ ಕೂಡ ಅಷ್ಟೇ ನೋಡಿ, ಶಾರ್ಟ್ಸನ್ನು ಇಷ್ಟೂ ಕಂಟ್ರಿಯಲ್ಲಿ ವಿಡಿಯೋವನ್ನು ನೋಡಿದ್ದಾರೆ. ನೀವು ಕೂಡ ಅದನ್ನು ಜಿಯೋಗ್ರಫಿಗೆ ಹೋಗಿ ಗಮನಿಸಬಹುದು, ನಿಮಗೆ ಗೊತ್ತಾಗುತ್ತೆ ನಿಮ್ಮ ವಿಡಿಯೋ ಎಲ್ಲೆಲ್ಲಿ ವೈರಲ್ ಆಗ್ತಾ ಇದೆ, ಎಲ್ಲೆಲ್ಲಿ ನೋಡ್ತಾ ಇದ್ದಾರೆ ಅನ್ನುವಂತಹದ್ದು ಕೂಡ ನಿಮಗೆ ಗೊತ್ತಾಗತ್ತೆ.
ಸೊ ನಿಮ್ಮ ಅಲ್ಲಿ ನೀವು ನಿಮ್ಮ ಎಲ್ಲ ಯೂಟ್ಯೂಬಲ್ಲಿ ಒಂದೊಂದು ರೀತಿ ಇರುತ್ತೆ. ಸೊ ಅವರು ಬೇರೆ ಬೇರೆ ರೀತಿ ಇರುತ್ತೆ. ಸೊ ಹಾಗಾಗಿ ನೀವು ನೋಡ್ಕೊಂಡು ಹಾಕಿ. ಆಮೇಲೆ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿದವರು ಜಸ್ಟ್ 15.9% ಅಷ್ಟೇ ನೋಡ್ತಾ ಇದ್ದಾರೆ. ದಯವಿಟ್ಟು ಪ್ಲೀಸ್ ನೋಡಿ. ಸಬ್ಸ್ಕ್ರೈಬ್ ಮಾಡದಿರೋರು not subscribed 84% ನೋಡ್ತಾ ಇದ್ದೀರಾ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡವರು ನನ್ನ ವೀಡಿಯೋವನ್ನು ನೋಡಿ ಕೊನೆ ತನಕ ನೋಡಿ ಅಂತ ಕೇಳ್ಕೊಳ್ತೀನಿ. ದಯವಿಟ್ಟು ಸಪೋರ್ಟ್ ಮಾಡಿ. ಇದೊಂದು ರಿಕ್ವೆಸ್ಟೆಡ್ ವಿಡಿಯೋ ಆಗಿತ್ತು, ಅಂದರೆ ಇದನ್ನು ಹೇಳ್ಕೊಡಿ ಅಂತ ಹೇಳಿದ್ರು. ನಿಮಗೆ ಅರ್ಥ ಆಯಿತು ಅಂದ್ಕೊಂಡಿನಿ. ಅರ್ಥ ಆಗಿಲ್ಲ ಅಂದರೆ ಕಮೆಂಟಲ್ಲಿ ಬರೆದು ತಿಳಿಸಿ. ನೋಡಿ, ಈ ಥರ ಇದು when your viewers are on YouTube ಅನ್ನೋದು ಎಲ್ಲರದ್ದು ಬೇರೆ ಬೇರೆ ರೀತಿ ಇರುತ್ತೆ, ನೀವು ಅಲ್ಲಿ ನೋಡಬಹುದು. ಆಮೇಲೆ ನೋಡ್ತಾ ಇರ್ಬೋದು ನೋಡಿ, ಇಲ್ಲೊಂದು ಟ್ರೆಂಡ್ಸ್ ಅಂತ ಆಪ್ಷನ್ ಇದೆ. ಅನಾಲಿಟಿಕ್ಸಲ್ಲಿ ಹೋದರೆ ಟ್ರೆಂಡ್ಸ್ ಅನ್ನೋಂತಹ ಆಪ್ಷನ್ ಇದೆ. ಅಲ್ಲಿ ನಿಮಗೆ ಟಾಪ್ ಸರ್ಚಸ್ ಕೂಡ ಕಾಣಿಸ್ಕೊಳುತ್ತೆ. ನೀವು ಅದನ್ನು ಟ್ಯಾಗು ಕೂಡ ಬಳಸಬಹುದು. ನೋಡಿ, ಇದೆಲ್ಲ ವೀಡಿಯೋಗಳು ಏನಾಗಿರುವಂಥದ್ದು ವೈರಲ್ ಆಗಿರುವಂತಹ ವೀಡಿಯೋಗಳು, ಬ್ರೇಕ್ಔಟ್ ವೀಡಿಯೋಸ್ ನೋಡ್ತಾ ಇರ್ಬೋದು ನೀವು. ರೀಸೆಂಟ್ ವೀಡಿಯೋಗಳು ಇದು. ಇದನ್ನೆಲ್ಲಾನು ಕೂಡ ಟ್ರೆಂಡಿಂಗಲ್ಲಿರುವಂತಹ ವೀಡಿಯೋಗಳು ಅಂತಲೇ ಹೇಳ್ಬಹುದು. ನೀವು ಕೂಡ ಇದನ್ನು ಟ್ಯಾಗ್ ಲೈನ್ ಕೂಡ ಹಾಕಬಹುದು. ನೀವು ಕೂಡ ವಿಡಿಯೋವನ್ನು ಅಪ್ಲೋಡ್ ಮಾಡುವಾಗ ಇದೇ ಥರ ಫಾಲೋ ಮಾಡಿದ್ರೆ ನಿಮ್ಮ ವ್ಯೂಸ್ ಕೂಡ ಚೆನ್ನಾಗಿ ಬರುತ್ತೆ, ಆಮೇಲೆ ವಿಡಿಯೋ ಕೂಡ ವೈರಲ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನಿಮ್ಮೆಲ್ಲರಿಗೂ ಕೂಡ ಇವತ್ತಿನ ವಿಡಿಯೋ ಯೂಸ್ಫುಲ್ ಅಂತ ಅನಿಸಿದೆ ಅಂದ್ಕೊಂಡೇನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸಬ್ರಾಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮಸ್ಕಾರ.